ಅಯ್ಯೋ, ಏನಾಯ್ತಮ್ಮ ನಿನಗೆ? ನೀನು ಹುಷಾರಿಲ್ಲ ನಿನಗೆ, ನೀನು ಬಿದ್ದೋಗಿದೆ ಅಂತ ಹೇಳಿ ಸುದ್ದಿ ಕೇಳಿದ ತಕ್ಷಣ ನನಗಂತೂ ತುಂಬ ಬೇಜಾರಾಯ್ತು ಕಣಮ್ಮ. ಓಡ್ ಓಡ್ ಬಂದೆ. ಏನಾಯ್ತಮ್ಮ ನಿನಗೆ? ಅಯ್ಯೋ ದೇವ್ರೆ, ಏನಾಗಿತ್ತಂಬುದೇ ಗೊತ್ತಿರಲಿಲ್ಲ ಕಣ್ ಜಾನಕಿ. ನಿಮ್ಮ ಅಮ್ಮಯ್ಯ ಇದ್ಕಿದ್ದಂಗೆ ಬಿದ್ದೋಗ್ಬಿಟ್ಟಿತ್ತು. ಹ್ಞೂ, ದಾರೆಗೆ ಬಿದ್ದೋಗಿತ್ತು. ನಾವು ಯಾಕತ್ತ ಹಿಂಗೆ ಬಿದ್ದೋಗೈತೆ ಅಂತ ನೋಡಿದ್ವಿ. ಜಾನಕಿ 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 ಅಂತ ಹೇಳಿ ಅಂಬ್ಲಿಸ್ಕೊಂತ ಆಯಿತು ನೋಡು. ನೀನು ಬತ್ತಿದಂಗೆನೆ ಅಮ್ಮ ಅಂತ ಹೇಳ್ತಿದ್ದಂಗೆನೆ ಎತ್ಕುಕ್ಕ ಬಿಡ್ತು. ನನಗಂತೂ ಅಮ್ಮಣಿ ನಿನ್ನ ನೋಡಂಗಾಗ್ಬಿಟ್ಟಿತ್ತು. ಹ್ಞೂ, ನೀನು ಬೇರೆ ಬತ್ತಿರ್ಲಿಲ್ವಲ್ಲ, ಬರೀ ಬ್ಯಾಗ್ ತಗ್ಲಕ್ಕೊಂಡು ಸ್ಕೂಲ್ ಪಾಠ ಮಾಡಕ್ಕೆ ಹೋಗ್ತಿದ್ದಲ್ಲ, ಮಾತಾಡಿಸ್ತಿರ್ಲಿಲ್ವಲ್ಲ, ಅಲ್ಲೇ ನೋಡ್ತಿದ್ನಲ್ಲ, ಅದಕ್ಕೇನೆ ಬೇಜಾರಾದಂಗಾತು, ನೋಡಂಗಾಗಿತ್ತು ನಿನ್ನಂತೂ. ಅದಕ್ಕೇನೆ ಒಂಥರ ನಾನು ಟೆನ್ಷನ್ ಮಾಡ್ಕೊಂಡು ತಲೆ ತಿರುಗಿ ಬಂದಂಗಾತು. ಹ್ಞೂ, ಅದೇನಾತಂಬ ಅದೇ ಗೊತ್ತಿಲ್ಲ. ಆಗಲಿ ಸೇನಕ್ಕಾಗ್ಲಿ ನಮ್ಮ ಜಯಕ್ಕಯ್ಯ. ಅಮ್ಮಣಿ, ಏ ಪದ್ಮಮ್ಮ, ಸೇನಕ್ಕಾಗ್ಲಿನೇ?
ಹ್ಞೂನಕ್ಕ, ನಾನು ಇಷ್ಟು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಬಂದಿದ್ದೀನಿ, ಎಲ್ಲ ಚೆನ್ನಾಗಿ ತೋರಿಸಿದ್ದೀನಿ ಅಂದಮೇಲೆ ಚೆನ್ನಾಗಾಗ್ದಂಗೆ ಇರುತ್ತಾ? ಭಾಳ ಚೆನ್ನಾಗಾಗೈತೆ. ನಮ್ಮ ಅಮ್ಮ ನೋಡು, ನನ್ನ ತಂಗಿ ಬತ್ತ, ನನ್ನ ತಂಗಿ ಬಂದು ಅಮ್ಮ ಅಂತ ಹೇಳಿ ಮಾತಾಡಿಸ್ತಿದ್ದಂಗೆ ಎತ್ತು ಕುಕ್ಕ ಬಿಡ್ತು. ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಬಂದ ಮತ್ತೆ.
ಅಯ್ಯೋ ದೇವ್ರಿ, ಹೋಗತ್ತ. ನಾವೇನಾತೋ ಏನು ಸುಡ್ಗಾಡು ಅಂತ ನೋಡ್ಕೊಂಡು ಹೋಗಕ್ಕಂತ ಬಂದ್ವಿ. ನಾನು ನಿಂಗೆ ಜಗಳಗನ್ವಾಗಿ ಎತ್ಕೊಂಡವಳೆ. ಅಯ್ಯೋ ದೇವ್ರಿ. ಹ್ಞೂ, ಅಲ್ಲ ಅಲ್ಲಿ ಕೊಂಡೇ ಬಿಡ್ತಿದ್ದಾಳು, ಇಲ್ಲಿ ಗನ್ವ ಕುಕ್ಕಂಡವಳಲ್ಲ ಎದ್ದು. ನನ್ನ ಮಗಳು ನಾನು ನೋಡಂಗಾಗಿತ್ತು ಕಣೆ ಲಸ್ಮಕ್ಕ. ಅವಳು ಬತ್ತಿರ್ಲಿಲ್ವಲ್ಲ, ಬರೇ ಬ್ಯಾಗ್ ತಗ್ಲಕ್ಕೊಂಡು ಓಡಾಡಳಲ್ಲ, ಹೋಗಳಲ್ಲ ಸ್ಕೂಲಿಗೆ ಪಾಠ ಮಾಡಕ್ಕೆ. ಅದಕ್ಕೆ ನಾನು ನೋಡಪ್ಪ, ಗೌರ್ಮೆಂಟ್ ಕೆಲಸ ಆಗೈತೆ, ನನ್ನ ಮಗಳು ಬರೋದೇ ಇಲ್ಲ ನಾನು ಮಾತಾಡ್ಸಕ್ಕೆ. ನಮ್ಮ ಅಮ್ಮ ಓದ್ಸೈತೆ, ನಮ್ಮ ಅಮ್ಮನ ಮಾತಾಡಿಸ್ಬೇಕು ಅಂಬೋದೊಂದು ಸ್ವಲ್ಪನೂ ಇಲ್ಲ ಮನಸ್ನಾಗೆ ಅಂತ ಹೇಳಿ ಬೇಜಾರಾದಂಗೆ ಹತ್ಕಣಿ. ಅದಕ್ಕೆ ನನಗೆ ಒಂಥರ ತಲೆ ತಿರುಗಿ ಬಂದಂಗಾತು. ಇವಳು ನಾಟ್ಕಡೆ ಕಣೆ ಎಲ್ಲಾನು. ಹ್ಞೂ, ನೋಡ್ ಗನ್ವಾಗಿ ಎತ್ಕೊಂಡವಳೆ. ಬೋಲ್ ನಾಟಕಿತ್ತು ಕಣೆ ಜಯಮ್ಮ. ಅಲ್ಲ, ಇವಾಗ ನೋಡ್ತಾ ನಿನ್ನ ಮಗಳನ್ನ. ಹ್ಞೂ, ನೋಡು ಹೆಂಗನ ಗೌರ್ಮೆಂಟ್ ಕೆಲಸ ಸಿಕ್ಕೈತಿ, ಮಗಳು ಇವಾಗ ಬಂದಳು ನೋಡಕ್ಕೆ. ಹೆಂಗ ನೋಡಿ ಇವಾಗ. ಹ್ಞೂ, ಅಕ್ಕೆ ಮತ್ತೆ ನೀನು ಕರ್ಕಂಬ ಅಂತ ಹೇಳಿರಿ, ಇಲ್ಲಮ್ಮ ನಾನು ಕರ್ಕೊಂಬರಲ್ಲ ಅಂತಿದ್ದೆ. ಹ್ಞೂ, ನೋಡು ಮಗಳಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕೈತೆ ಅಂದ ಅಡ್ಕೆನೆ ಆಲೆ ಬರ್ಲೇಳು ಅಂತೀಯ. ಹ್ಞೂ, ಇವಾಗ ಅಂಬ್ಲಿಸ್ಕೆಂತ ಇದೀಯ. ಏ ಅದಕ್ಕೇನಲ್ಲ ಲಸ್ಮಕ್ಕ, ನಾನೇನು ಗೌರ್ಮೆಂಟ್ ಕೆಲಸ ಸಿಕ್ಕೈತೆ ಅಂತಲ್ಲ. ಏನೇ ಆಗಲಿ ಆಲೆ ತಾಯಿ ಮಗಳು ಪ್ರೀತಿ ಕಡಿಮೆ ಆಗಲ್ಲ ಕಣೆ. ಅವಳು ಎಲ್ಲೇ ಇರಲಿ, ನನ್ನ ಮಗಳು ಮಗಳು ಮಗಳೇನೆ, ತಾಯಿ ತಾಯಿನೇ ಕಣೆ. ಅವಳೆಲ್ಲನ ಇರಲಿ. ನಾನೇನು ಇವಾಗೇನು ಗೌರ್ಮೆಂಟ್ ಕೆಲಸಕ್ಕೆಲ್ಲ ಏನು ಲೆಕ್ಕ ಹಾಕಿ ನನ್ನ ಮಗಳನ್ನ ಕರೆಸ್ಕೊಂಡಿಲ್ಲ. ಏನೇ ಅಂದ್ರೆ ನನ್ನ ಮಗಳು ನಾಳೆ ನನ್ನ ಸ್ಯಾನೆ ದಿನದಿಂದ ಬಿಟ್ಟಿಲ್ಲ ಕಣೆ. ಯಾವತ್ತೂ ನಾನು ಬಿಟ್ಟಿರಳಲ್ಲ, ಏನಿಲ್ಲ. ನನ್ನ ಮಗಳನ್ನ ಭಾಳ ಚೆನ್ನಾಗಿ ನೋಡ್ಕೊಂಡಿದ್ನ. ಅದಕ್ಕೆ ನನಗೆ ಬಿಟ್ಟಿರೋಕ್ಕಾಗ್ದಿಲ್ಲದಕ್ಕೆ ನನಗೊಂಥರ ಮನ್ಸಿಗೆ ಬೇಜಾರಾದಂಗಾತ ಅಷ್ಟೇ. ಹ್ಞೂ, ನಾನೇನೇನು ನನ್ನ ಮಗಳನ್ನೇನು ಗೌರ್ಮೆಂಟ್ ಕೆಲಸ ಸಿಕ್ಕೈತೆ ಅಂತೇಳಿ ಬರಲಿ ಅಂತ ಏನು ನಾನೇನೇನೋ ಅನ್ಕಂಬ್ಲಿಲ್ಲ. ಹ್ಞೂ, ನನ್ನ ಮಗಳನ್ನ ಬಿಟ್ಟಿರೋಕ್ಕಾಗಲ್ಲ ಅದಕ್ಕೇನೆ.
ಅಯ್ಯೋ, ಡಾಕ್ಟ್ರ್ ಹೇಳಿದ್ರಲ್ಲ ಅವ್ರನ್ನ ಕರ್ಕೊಂಬರ್ರಿ, ಬೇಗ ಹುಷಾರಾಗ್ತಾರೆ ಅಂತೇಳಿ. ನಾನು ಅದಕ್ಕೆ ಫೋನ್ ಮಾಡಿದೆ ಜಾನಕಿಗೆ, ಬಾ ಜಾನಕಿ, ಅಮ್ಮಗೆ ಹಿಂಗಾಗ್ಬಿಟ್ಟೈತೆ ಅಂತ ಹೇಳಿ. ಹ್ಞೂ, ಅದಕ್ಕೆ ಅಮ್ಮಯ್ಯ ಬಂದ್ಬಿಡ್ತು.
ಬಿಟ್ಟಿರೋಕ್ಕಾಗಲ್ಲ ಕಣೋ ಬಂಗಾರ. ಹ್ಞೂ, ಏನು ನನಗೇನು ಒಂದು ಐದಾರು ಜನ ಇಲ್ಲ ಹೆಣ್ಮಕ್ಳು, ಇರೋಳೊಬ್ಳೇ ಒಬ್ಳು, ನೀನು ಬಿಟ್ಟಿರೋಕ್ಕಾಗಲ್ಲ ಕಣಮ್ಮ. ಹ್ಞೂ, ನನಗಂತೂ ಬೋಲ್ ಬೇಜಾರಾಗಿತ್ತು. ಅಲೇ ನೋಡೆ ತಾಯಿ, ಹಂಗೇನೆ ಅಬ್ಬಬ್ಬ ಮಗಳು ಕರ್ಕೊಂಬರಿ ಅಂದ್ರೆ ಅವಳು ಸುದ್ದಿ ಬೇಡ ಅಂತಿದ್ದಾಳೆ. ಈಗ ಹಿಂಗ ಅನುಮಾನ ಕಾಡ್ತಾ ಇದೀಯ. ಅಬ್ಬಬ್ಬ, ಯಾಕ ಬಿಡಿ. ಹ್ಞೂ, ಹಿಂಗೆ ಮಾಡಬಾರ್ದಾಗಿತ್ತು ಬಿಡಿ ನೀನು. ಹ್ಞೂ, ಆಳೇನಿ ಏನೇಂದ್ರೂ ತಾಯಿ ಮಗಳ ಪ್ರೀತಿ ಕಮ್ಮಿ ಆಗಲ್ ಕಣಿ ಲಸ್ಮಕ್ಕ. ಹ್ಞೂ, ದಿನ ಬ್ಯಾಗ್ ಹಾಕ್ಕೊಂಡು ಅವಳ ಎದುರಿಗೆ ಹೋಗಳಲ್ಲ ಕಾರ್ಮೆಂಟಿ ಪಾಠ ಮಾಡಕ್ಕೆ. ಅದಕ್ಕೆ ಅವಳಿಗೆ ಒಂಥರನ ನನ್ನ ಮಗಳು ಬರಲ್ಲ ಅಂತ ಬೇಜಾರಾಗೈತಿ. ಹ್ಞೂ, <laughs> ಮಗಳು ಬಂದವಳೆ ಅಂತ. ಪಾಪ, ಇದು ಗೌರ್ಮೆಂಟ್ ಆಸ್ಪತ್ರೆ ಅಲ್ಲಿ?
ಹ್ಞೂನಕ್ಕ, ಗೌರ್ಮೆಂಟ್ ಆಸ್ಪತ್ರೆನೇ.
ಮತ್ತೆ ದೊಡ್ಡ ಆಸ್ಪತ್ರೆ ಕರ್ಕೊ ಬಂದೈನಿ ನಮ್ಮ ಅಮ್ಮ. ಇನ್ನ ನಮ್ಮಮ್ಮ ಶಾನಕ್ ಆಗ್ಬಿಡ್ತು ಅಂತ ಹೇಳ್ತಿದ್ದೆ ನಾನು. ಇನ್ನು ಯಾವ ಆಸ್ಪತ್ರೆ ಇದು? ಗೌರ್ಮೆಂಟ್ ಆಸ್ಪತ್ರೆ ಅನ್ಕಣ್ಣಪ್ಪ. ಗೌರ್ಮೆಂಟ್ ಆಸ್ಪತ್ರೆ ತಾನೇ ಇದು?
ಹ್ಞೂ, ಚೆನ್ನಾಗಿ ನೋಡ್ತಾರಕ್ಕ, ಭಾಳ ಚೆನ್ನಾಗಿ ನೋಡ್ತಾರೆ. ಇಲ್ಲಿ ನಾನು ಜಾಸ್ತಿ ಜನ ಇದ್ದರು, ನನಗೆ ಡಾಕ್ಟ್ರು ಪರಿಚಯ ಇದ್ದಾರೆ ಹೇಳು. ನಾನು ತೋರಿಸ್ದೆ, ಸರ್ ಬರ್ರಿ ಸರ್, ಹಿಂಗೆ ನಮ್ಮ ಅಮ್ಮಗೆ ಹಿಂಗೆ ಆಗೈತೆ ಅಂತೇಳಿ ಕರ್ಕೊಂಬಂದೆ. ನೋಡಿದ್ರು ಅವರು.
ನಾನೆಲ್ಲ ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗಿದೀಯೇನೋ ಅನ್ಕಂಡೆ, ಆದರೆ ನೀನು ಇಲ್ಲೇ ಕರ್ಕೊಂಬಂದಿದೀಯ ಅಂತ ಗೊತ್ತಾಯ್ತು. ಅದಕ್ಕೆ ಬಂದ್ವಿ ನಾವು ನೋಡ್ಕೊಂಡು ಹೋಗೋಣ ಅಂತೇಳಿ. ಏನಾತೋ ಏನೋ, ಇಲ್ಲೇ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೊಂಡು ಹೋದ ಕಾಂತ ಅಂತಂದ್ರ ಅದಕ್ಕೆ ನಾವು ಇಲ್ಲಿಗೆ ಕರ್ಕೊಂಬಂದ್ವಿ ನೋಡೋಣ ಅಂತ. ಸ್ವಲ್ಪ ದಿನ ನಿಮ್ಮ ಮನೆಗೆ ಕರ್ಕೊಂಡು ಹೋಗು ನಿಮ್ಮ ಅಮ್ಮಯ್ಯನ. ಹ್ಞೂ, ಕರ್ಕೊಂಡೋಗಿ ನೋಡ್ಕೊಳಮ್ಮ, ಚೆನ್ನಾಗಿಲ್ಲ ಮಗಳು ಮಗಳು ಅಂತ ಹೇಳಿ ಒಂದೇ ಸಮನೆ ಅಂಬ್ಲಿಸ್ತಿತ್ತು. ಏ, ನಾನೇನು ಅವ್ರ ಮನೆಗೆ ಹೋಗಲ್ಲ, ಅವಳೇ ಬರ್ಲಿಲ್ಲ ನಮ್ಮ ಮನೆಗಲ್ಲ. ನಮ್ಮ ಬಾರಮ್ಮ, ಒಂದು 2 ದಿನ ಇದ್ದೋಗ್ ಬಾ. ಹ್ಞೂ, ಒಂದು 2 ದಿವಸ ಇದ್ದು ಹೋಗ್ಬಂದು ಬಾರಪ್ಪ. ಹ್ಞೂ, ಅಯ್ಯೋ, ನನ್ನ ಮಗಳನ್ನಂತೂ ನೋಡಿ ಲಸ್ಮಕ್ಕ, ನನಗಂತೂ ಬೋಲ್ ಸಂತೋಷ ಆಗ್ತೈತೆ ಕಣೆ. ಇವಾಗ ನನ್ನ ಮಗಳು ನೋಡಿದ್ನಲ್ಲ, ಅಯ್ಯೋ, ದಿವಸ ಆತಮ್ಮ ನನ್ನ ಮಗಳು ನಿಂಗೆ ಹತ್ರದಿಂದ ನೋಡಿ. ಅಯ್ಯೋ, ಹತ್ರದಿಂದ ನೋಡಿ ಭಾಳ ದಿವಸ ಆಗಿತ್ತು ಕಣೆ ಲಸ್ಮಕ್ಕ. ಹ್ಞೂ, ನನಗಂತೂ ಇರಳೊಬ್ಬ ಮಗಳು ಬಿಟ್ಟಿರಕ್ಕಾಗ್ತಿರ್ಲಿಲ್ಲ. ಹ್ಞೂ, ಅಲೇನಿ ಬಿಟ್ಟಿರಕ್ಕಾಗಲ್ಲ. ಏನೇ ಅಂದ್ರು ನಾವೇನೇ ಮಾತಾಡ್ಬೋದು ಅಷ್ಟೇನೆ, ಬಿಟ್ಟಿರಕ್ಕಾಗಲ್ಲ ಕಣೆ. ಮಗಳು ಮಗಳೇನಿ. ಹ್ಞೂ, ಬ್ಯಾರ್ಯಾರನ್ನ ಹೆಂಗೆ ನಾವು ಮಗಳು ಅಂತ ತಿಳ್ಕೊಂಬಕ್ಕಾಗುತ್ತೆ? ಹೆಂಗ ಬಿಡ್ತಾಯಿ. ಹ್ಞೂ, ತಾಯಿ ಮಗಳು ಇವಾಗನ ಸೆನಕ್ಕಾದ್ರಲ್ಲ. ಹ್ಞೂ, ಹೆಂಗ ಸೆನಕ್ಕಿರ್ಲಿ, ಸೆನಕ್ಕಿದ್ರೆ ನೋಡ್ಬೋದು ಯಾರನ್ನಾತು, ಸೆನಕ್ಕಿದ್ರೆ ನೋಡ್ಬೋದು. ಹ್ಞೂ, ಹೆಂಗ ನೋಡು, ಹಂಗೆ ಹೆಂಗೆ ಮುದ್ದಾಡ್ತೀಯ ಮಗಳನ್ನಂತೂ ಹಂಗೇನೆ. ಅಬ್ಬಬ್ಬಬ್ಬ, ಅಲ್ಲಿ ನೋಡಿ ಲಸ್ಮಕ್ಕ, ಹಂಗೇನೆ ಆಗಲ್ಲ ಅಮ್ಮಂಗಿದ್ದಾಳೆ. ಇವಾಗ ಗನ್ವಾ ಮಗಳು ನಂಗೆ ಮುತ್ತು ಕೊಡ್ತಾಳೆ, ಈ ನಂಗೆ ನೋಡ್ತಾಳೆ. ಇನ್ನು ಸೆನಕ್ಕಿರಮ್ಮ ಬತ್ತಾ ಹೋಗ್ತಾ ಅಂತ ಹೇಳ್ತಾ ಇದ್ದಾಳೆ. ಅವಳು ಮಗಳದು ಗೌರ್ಮೆಂಟ್ ಕೆಲಸ ಅಂತ ಹೇಳಿ ಕರೆಸ್ಕೊಂಡಿರೋದು. ಹ್ಞೂ, ನಾನು ಅವತ್ತು ಗೌರ್ಮೆಂಟ್ ಕೆಲಸ ಅಂದ್ವಲ್ಲ ಅಕ್ಕಿ. ಹ್ಞೂ, ನಾನು ಹೇಳ್ದೆ ಮಮ್ಮಿ ಒಂದು ಎರಡು ಗೌರ್ಮೆಂಟ್ ಕೆಲಸ ಅಂತ ಹೇಳು ಅಂತ. ಅಯ್ಯ, ಅದಿಲ್ಲೇ ಪ್ರೈವೇಟಾಗಿ ಯಾವ್ದಕ್ಕೆ ಒಂದು ಗಾರ್ಮೆಂಟಿಗೆ ಪಾಠ ಮಾಡಕ್ಕೆ ಹೋಗುತ್ತೆ. ಹ್ಞೂ, ನಾವು ಗೌರ್ಮೆಂಟ್ ಕೆಲಸ ಅಂತ ಹೇಳಿ ಸುಳ್ಳು ಹೇಳಿದೆ. ಹ್ಞೂ, ಸುಮ್ಮನೆ ಒಂದು 2 ದಿನ ಚೆನ್ನಾಗಾಗತ್ತಕ್ಕ, ಯಾಚಿ ಹೇಳೋದು ಬೇಡ, ಆಮೇಲೆ ಗೊತ್ತಾದ್ರೆ ಆಮೇಲೆ ಸುಮ್ಮನೆ ಆಗ್ತಾಳೆ ಅವಳೇನು ಗೌರ್ಮೆಂಟ್ ಕೆಲಸ ಅನ್ಕೊಂಡವಳೆ. ಅದಕ್ಕೆ ಇವಾಗ ಕೈಯ ಬಾಯ ದುಡ್ಡಿನ್ವಲ್ಲ, ಮೊನ್ನೆಲ್ಲ ಆ ಯಮ್ಮನ್ ತಕ್ಕೋಗಿ ದುಡ್ಡು ಇಸ್ಕೊಂಬಂದಲ್ಲ ಒಜ್ಜಿತಾಗಿ. ಅದಕ್ಕೇನಿ ಇನ್ನು ಒಜ್ಜಿಗೆ ಬೇರೆ ದುಡ್ಡು ಕೊಟ್ಟಿಲ್ಲ. ಹ್ಞೂ, ಅದಕ್ಕೇನಿ ಇವಾಗ ಮಗಳು ಹೆಂಗೆ ಗೌರ್ಮೆಂಟ್ ಕೆಲಸ, ದುಡ್ಡು ಸಂಬಳ ಚೆನ್ನಾಗಿ ಬರುತ್ತೆ, ಇಸ್ಕೊಂಬನ ಅಂತ ಕರ್ಕೊಂಬಂದಿರೋದಿಲ್ಲ ಅವಳೇ. ಇವಳೆ ಅಂತಾಳೆ ಇವಳು <laughs> ಸುಮಾರ ಜೈಯಲ್ಲಿ ಇವಳು. ಉಂಕಣಿ ಉಂಕಣಿ ಲಸ್ಮಕ್ಕ. ಅದಕ್ಕೆ ಏ, ಕರ್ಕೊಂಬಂದಿರೋದು ಅನ್ಸುತ್ತೆ. ನೀನು ಹೇಳ್ದಂಗೆ, ಇಲ್ಲಾಂದ್ರೆ ಕರ್ಕ ಬರ್ತಿರ್ಲಿಲ್ಲ ಅವಳು. ಯಾಕೆ ಸುಮ್ಮನೆ ನೀವು ಓಟೋನು ಬಾಳು. ಬಲು ಒಂಥರ ದೌಲತ್ ಮಾಡಾಳ ಇವಾಗ ನೋಡಿ ಹೆಂಗೇನಿ. ಅಯ್ಯಯ್ಯಯ್ಯಯ್ಯ, ಗೌರ್ಮೆಂಟ್ ಕೆಲಸ ಅಂತ ಅಮ್ಮನೇನು ಹೇಳಕ್ಕೆ ಹೇಳು, ಸುಮ್ಮನೆ ಸುಮ್ಮನೆ ಒಂದು 2 ದಿನ. ಅರೆ ಹೇಳ್ತೀನಾತಪ್ಪ ನೀನು ಕೆಲಸ ಆಗಿ ಬಂಗಾರ. ನೋಡು, ಕೆಲ್ಸಕ್ಕೆ ಹೋದಾಗಿಂದ ನಾನು ಚೆನ್ನಾಗಿದೀಯ ಹಂಗೇನೆ. ಗೌರ್ಮೆಂಟ್ ಕೆಲಸ ಅಲ್ಲ, ಅದಕ್ಕೆ ಚೆನ್ನಾಗಾಗಿದೀಯ ಕಣಮ್ಮ. ಆಲೆ ಒಂದು ತಿಂಗಳಾಯ್ತು, ಒಂದು ತಿಂಗಳಿಂದ ಹೋಗ್ತಾ ಇದ್ದೀನಿ ನಾಳೆ ಕೆಲಸಕ್ಕೆ. ಭಾಳ ಚೆನ್ನಾಗಿ ಅಡ್ಜಸ್ಟ್ ಆಗೈತೆ ನನಗಂತೂ ಕೆಲಸ. ಚೆನ್ನಾಗೈತೆ ಕಣಮ್ಮ ಕೆಲಸ. ಆಲೆ ಒಂದು ತಿಂಗಳಿಂದ ಹೋಗ್ತಾ ಇದ್ದೀನಿ. ಹೌದೇನು ಜಾನಕಿ, ಗೌರ್ಮೆಂಟ್ ಕೆಲಸ ಯಾವ ಸ್ಕೂಲಿಗೆ ಹೋಗೋದು ನೀನು? ಏ, ಇಲ್ಲಿ ಅದು ಟೌನಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಐತೆ ಹೇಳು, ಅಲ್ಲಿಗೆ ಹಾಕವ್ರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸದ್ಯಕ್ಕಿನ್ನೂ ಸ್ಟಾರ್ಟಿಂಗ್ ಕಡಿಮೆ ಸಂಬಳ, ಆಮೇಲೆ ಹೋಗ್ತಾ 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 ಜಾಸ್ತಿ ಆಗುತ್ತೆ. ಎಷ್ಟನಾಗ್ಲೇಳು ಗೌರ್ಮೆಂಟ್ ಸಂಬಳ ಅಲ್ಲ. ಸಂಬಳ ಒಂದಿಟ್ಟು ಕಮ್ಮಿ ಆದರೂ ಪರವಾಗಿಲ್ಲ, ಸುಮ್ಕಿರು. ಏನು ಗೌರ್ಮೆಂಟ್ ಕೆಲಸ ಏನು ಯೋಚನೆ ಮಾಡೋಂಥದ್ದೇನಿಲ್ಲ. ಗೌರ್ಮೆಂಟ್ ಕೆಲಸ ಯೋಟನಾಗ್ಲೇಳು ಮುಂದೆ ಹೋಗ್ತಾ ಹೋಗ್ತಾ ಸ್ಯಾನೆ ಆಗುತ್ತೆ ಸಂಬಳ. ಏನಕ್ಕ ಇದ್ದಾಳೆ? ಅಯ್ಯೋ, ಏಳ್ರು ಸುಮ್ಮನೆ ಇಲ್ಲ ನಾಟಕ ಆಡ್ಕೊಂಡು ಇವ್ನು ಅದು ದೊಡ್ಡ ಆಸ್ಪತ್ರೆಗೆ ಕರ್ಕೊಂಬಂದೆ ಅಂತಾನೆ. ಅಲ್ಲ, ಈ ಹುಡುಗ ನೋಡಿ, ಇವನವ್ರ ಅಮ್ಮ ಇನ್ನ ಆತ ಕಣೆ ಬಿಲ್ಡಪ್ ಕಾರ, ಇವ್ರ ಅಮ್ಮ ಇನ್ನ ಬಿಲ್ಡಪ್, ಇವನು ಮಗನೊಂದನು ಮಗ, ಸೊಸೆ, ಮಗಳು ಎಲ್ಲಾರು ಬಿಲ್ಡಪ್ಪೇ ಕಣೆ ಇವರು. ಬಿಲ್ಡಪ್ ಹೆಂಗಿಲಿನೇ ಅವರು. ಅವನು ನೋಡು ದೊಡ್ಡ ಆಸ್ಪತ್ರೆ ಅಂತ ಹೇಳಿ ಹೇಳ್ತಾನೆ. ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಬಂದು ನಮಗೆ ಇಲ್ಲೇ ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಡು ಹೋದ್ರು ಅಂತ ಗೊತ್ತಾಗತ್ಕೆ ಬಂದ್ವಿ. ಅಲ್ಲಿ ನಾವು ದೊಡ್ಡ ಆಸ್ಪತ್ರೆ ಕರ್ಕೊಂಬಂದೆ ಅಂತ ಹೇಳ್ತಾ ಇದ್ದಾನಲ್ಲ ಅವನು. ನೋಡಿದ್ರಲ್ಲ ವೀಕ್ಷಕರೇ, ಇವಳು ನಾಟಕ ಆಡಿ ಅಂತ ಇಂತ ಮಗಳನ್ನ ಕರೆಸ್ಕೊಬಿಟ್ಲು. ನಾನೇನು ಕರಿಯಕ್ಕೆ ಹೋಗೋದು, ಅವಳೇ ಬರ್ಲಿ ಹೇಳು ಒಂಬತ್ತಕಲ್ಲೂ ಚೆನ್ನಾಗಿಲ್ಲ ಅಂತ ಹೇಳಿ ನಾಟಕ ಆಡಿ ಕರೆಸ್ಕೊಬಿಟ್ಲು. ಅವ್ನು ಗೌರ್ಮೆಂಟ್ ಆಸ್ಪತ್ರೆ ಕರ್ಕೊಂಬಂದು ನಮ್ಮ ಅಮ್ಮ ದೊಡ್ಡ ಆಸ್ಪತ್ರೆ ಕರ್ಕೊಂಬಂದೆ, ಅದಕ್ಕೆ ಚೆನ್ನಾಗಾಗ್ಬಿಡ್ತು ಅಂತ ಇವನ್ ಮಗ ಬೇರೆ ಬಿಲ್ಡಪ್ ಕೊಡ್ತಾ ಇದ್ದಾನೆ. ನೋಡ್ರಿ, <laughs> ಮಗಳು ಗೌರ್ಮೆಂಟ್ ಕೆಲಸ ಬರಲಿ ಇನ್ನ ಅಂತ ಹೇಳಿ. ಇದೆಲ್ಲ ನಾಟಕ ಆಡಿದ್ದು ಹಿಂಗೆ. ಬೋಲ್ ನಾಟಕ ಇವಳ್ದು. ಅಯ್ಯಯ್ಯಯ್ಯ, ನೋಡ್ರಿ ಹೆಂಗೆ ನಾಟಕ ಆಡಿ ಮಗಳನ್ನ ಕರೆಸ್ಕೇ ಬಿಟ್ಲು. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.